ರಸ್ತೆ ಗುಂಡಿಯಿಂದ ತಪ್ಪಿಸಲು ಹೋಗಿ ಚಾಲಕನ ನಿಯಂತ್ರಣ ತಪ್ಪಿದ ಕಾರು ರಸ್ತೆ ಪಕ್ಕಕ್ಕೆ ಉರುಳಿ ಬಿದ್ದ ಘಟನೆ ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಬೆಟ್ಟಗೇರಿ ಗ್ರಾಮದಲ್ಲಿ ನಡೆದಿದೆ. ಉಡುಪಿಯಿಂದ ಮಡಿಕೇರಿ ಮಾರ್ಗವಾಗಿ ನಾಪೋಕ್ಲು ಸಮೀಪದ ಎಂಬೆಂಬಾಡು ದರ್ಗಾಕ್ಕೆ ಕುಟುಂಬ ತೆರಳುವ ಸಂದರ್ಭ ಈ ಘಟನೆ ನಡೆದಿದೆ. ಗುಂಡಿ ತಪ್ಪಿಸಲು ಹೋಗಿ ಕಾರು ಪಲ್ಟಿಯಾಗ್ತಾ ಇದ್ದಂತೆ ತಕ್ಷಣವೇ ಎಚ್ಚೆತ್ತ ಸ್ಥಳೀಯರು ಕಾರಿನಲ್ಲಿ ಸಿಲುಕಿದವರನ್ನ ರಕ್ಷಿಸಿದ್ದಾರೆ. ಬಳಿಕ ಸಣ್ಣಪುಟ್ಟ ಗಾಯಗಳಾದವರನ್ನ ಮಡಿಕೇರಿ ಆಸ್ಪತ್ರೆಗೆ ಸಾಗಿಸಿದ್ದು, ಕಾರಿನಲ್ಲಿದ್ದವರು ಸಣ್ಣಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ. ಇನ್ನು ಅಪಘಾತದ ದೃಶ್ಯ ಖಾಸಗಿ ಸುದ್ದಿವಾಹಿನಿಯ ಕ್ಯಾಮರಾಮನ್ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಮಡಿಕೇರಿಯಿಂದ ಭಾಗಮಂಡಲಕ್ಕೆ ತೆರಳುವ ರಸ್ತೆ ಹೊಂಡ ಗುಂಡಿಗಳಿಂದ ಕೂಡಿದ್ದು, ಪ್ರತಿನಿತ್ಯ ಈ ರಸ್ತೆಯಲ್ಲಿ ಸಾಗುವ ವಾಹನ ಸವಾರರು, ಪ್ರವಾಸಿಗರು ವಾಹನ ಚಲಾಯಿಸಲು ಪರದಾಡುವ ಸ್ಥಿತಿ ನಿರ್ಮಾಣಗೊಂಡಿದೆ.
ಇಲ್ಲ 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 ಇಲ್ಲ, ರೆಕಾರ್ಡ್ ಕೊಟ್ಟು, ರೆಕಾರ್ಡ್ ಕೊಟ್ಟು, ರೆಕಾರ್ಡ್ ಕೊಟ್ಟು.
ಇಳಿ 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 ಇಳಿ, ಒಬ್ಬ ಮಗುನ ಇದು ಮಾಡೋಣ ಇರು.
ಸರಿ, ತೆಗೀರಿ, ತೆಗೀರಿ. ಎಳೆಯಕ್ಕಾಗಲ್ಲ, ಎಳೆಯಕ್ಕಾಗಲ್ಲ, ಎತ್ತಕ್ಕಾಗಲ್ಲ.
ಓಪನ್ ಆಗಲ್ವಾ ಇದು?
ಮಕ್ಕಳು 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 ಸ್ವಲ್ಪ ಅಣ್ಣ, ನೀ ಇಲ್ಲ, ಇಲ್ಲಿ ಇದು ತೆಗೀರಿ, ಡೋರ್ ತೆಗೀರಿ ಅಣ್ಣ. ಅಣ್ಣ, ಅಣ್ಣ, ಡೋರ್ ತೆಗೀರಿ, ಡೋರ್ ತೆಗೀರಿ ಫಸ್ಟ್.
ಏನಾಗಿಲ್ಲ, ಏನಾಗಿಲ್ಲ, ಸಮಾಧಾನ. ನೀ ಮೆಲ್ಲೆ ಬಾ, ಮೆಲ್ಲೆ ಬಾ, ಮೆಲ್ಲೆ ಬಾ, ಮೆಲ್ಲೆ ಬಾ.
ನಿಲ್ಲ, ಮೆಲ್ಲೆ. ಹಾ, ಅಷ್ಟೇ ಅಷ್ಟೇ, ಮೆಲ್ಲೆ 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 ಇದ್ರಿ. ಮೆಲ್ಲೆ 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 ಇಳಿರಿ. ಎದುರುಬೇಡಿ, ಏನಾಗಿಲ್ಲ, ಏನಾಗಿಲ್ಲ. ಅಲ್ಲ, ಏನೋ ಏಟಾಗಿದೆ ನೋಡಿ ಅಣ್ಣ ಫಸ್ಟ್.
112 ಫೋನ್ ಮಾಡ ಬಿಟ್ಟು, 112 ಫೋನ್ ಮಾಡ್ತಾನೆ.
ಪಲ್ಟನ ಆಗ್ಬಿಡುತ್ತೆ.
ಕೂತ್ಕೊಳ್ಳಮ್ಮ, ಕೂತ್ಕೊಳ್ಳಮ್ಮ.
ಪಾಪ ಯಾರು ಇದ್ರೆ ತಿಳ್ಕೊಂಡ್ರು ಇದೇನು ಇಲ್ಲಿ ಬಂದು
ಒಂದು ಗಾಡಿಯಿಂದ ಒಂದು ಗಾಡಿಗೆ ಹೋಗ್ಬೋದು.
ಗಾಡಿ ಇಲ್ಲಿ ಒಬ್ರಿಗೆ ಬಂದಾಗ ಯಾರ ಗಾಡಿ ಅಪ್ಪಂದ.
ಯಾವ ಗಾಡಿನೂ ಇಲ್ಲ.
ಪಾಪ ಗಾಡಿ ಎಬ್ಸ್ರಿ ಬರ್ಲ ಒಂಚೂರು. ಬಾ. ಒಂಚೂರು ಗಾಡಿ ಕೈ ಹಾಕಿ ಎಬ್ಸ್ರಿ.
ಮತ್ತೆ ಹೆಂಗೆ ಮಕ್ಕಳು ಅಲ್ಲ ಎಂತ ಮೊಬೈಲ್ಗೆಲ್ಲ ಅದು ಮೊಬೈಲ್.
ಮೊಬೈಲ್ ಕೊಡಿ ಅವರಿಗೆ. ನೋಡಿ, ಆ ಪರ್ಸು ತಕೊಳ್ಳಿ. ನೋಡಿ, ಆ ಪರ್ಸು, ಆ ಬ್ಯಾಗ್ ತಕೊಳ್ಳೋಣ.